Hi, hello, welcome back to my YouTube channel. ಇವತ್ತಿನ ಒಂದು ತಮ್ನೇಲ್ ನೋಡ್ಬಿಟ್ಟೆ ಈ ವಿಡಿಯೋನ ಕ್ಲಿಕ್ ಮಾಡಿರ್ತೀರಾ. ಖಂಡಿತ ಇವತ್ತು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕ್ನ ತೊಗೊಂಬಂದಿದ್ದೀನಿ. ಸೊ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್ ಏನಂದರೆ "Sadist People" ಹೇಗೆಲ್ಲ ಇರ್ತಾರೆ, ಯಾರು ಸ್ಯಾಡಿಸ್ಟ್ ಆಗಿರ್ತಾರೆ ಅನ್ನೋದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತು 70% ಒಳ್ಳೆಯ ಜನ ಅಂತ ಸ್ಯಾಡಿಸ್ಟ್ಗಳಿಂದಾಗಿ ತುಂಬ ನೋವನ್ನು ಅನುಭವಿಸ್ತಾ ಇರ್ತಾರೆ, ಮಾನಸಿಕವಾಗಿ ವ್ಯಥೆಯನ್ನ ಅನುಭವಿಸ್ತಾ ಇರ್ತಾರೆ. ಒಬ್ರಿಗೆ ನೋವು ಕೊಡೋರಿಗೆ ಇನ್ನೊಬ್ರು ನೋವು ಪಡುವವ್ರ ನೋವು ಅರ್ಥ ಆಗಲ್ಲ. ಯಾಕಂದ್ರೆ ಅವ್ರು ನೋವು ಕೊಟ್ಟು ಅವರನ್ನ ಅಳಿಸಿ ಅಥವಾ ಅವರಿಗೆ ತೊಂದರೆ ಕೊಡೋದೇ ಅವ್ರಿಗೆ ಖುಷಿ ಕೊಡುವಾಗ ಅವ್ರಿಗೆ ಹೇಗೆ ಒಬ್ಬರ ವ್ಯಕ್ತಿಗಳ ನೋವು ಅರ್ಥ ಆಗುತ್ತೆ ಅಲ್ವಾ? ಸೊ ಈ ಫಸ್ಟ್ ನಾನು ಈ ಸ್ಯಾಡಿಸ್ಟ್ ಅನ್ನೋ ಪದ ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ಹೇಳಿ ಒಂದು ಸಣ್ಣದಾಗಿ ಸ್ಟೋರಿ ಹೇಳ್ತೀನಿ. ಒಬ್ಬ ಫ್ರೆಂಚ್ ಬರಹಗಾರ ಇದ್ದ, ಮಾರ್ಕೆಸ್ಟ್ ಡಿ ಸ್ಯಾಡ್ ಅಂತ. ಸೊ ಆ ವ್ಯಕ್ತಿಯಿಂದ ಈ ಸ್ಯಾಡಿಸ್ಟ್ ಅನ್ನೋ ಪದ ಕ್ರಿಯೇಟ್ ಆಯಿತು ಇಂಗ್ಲಿಷ್ನಲ್ಲಿ. ಯಾಕೆಂದ್ರೆ ಅವನು ತುಂಬಾ ಒಳ್ಳೆಯ ಬರಹಗಾರ, ಆದ್ರೆ ಅಷ್ಟೇ ಒಂದು ನಿಕೃಷ್ಟ ಮನಸ್ಥಿತಿ ಉಳ್ಳಂತಹ ಒಬ್ಬ ಬರಹಗಾರ ಆಗಿದ್ನಂತೆ. ಸೊ ತುಂಬಾ ಸ್ಯಾಡಿಸ್ಟ್, ತನ್ನ ಫ್ರೆಂಡ್ಸ್ ಆಗ್ಲಿ ತನ್ನ ಪ್ರೇಯಸಿಯರಿಗಾಗ್ಲಿ ತೊಂದರೆ ಕೊಟ್ಟು ಅವರನ್ನ ಟಾರ್ಚರ್ ಕೊಟ್ಟು ಖುಷಿ ಪಡ್ತಿದ್ನಂತೆ. ಅಂಡ್ ಅವನ ಬರಹದಲ್ಲೂ ಕೂಡ ಅಷ್ಟೇ, ಬರೀ ಈ ತರದ ನಿಕೃಷ್ಟವಾದಂಥ ವಿಷಯಗಳನ್ನೇ ಅವನು ಬರೆದು ಖುಷಿ ಪಡ್ತಿದ್ನಂತೆ. ಅದು ಅವನಿಗೇನೋ ಒಂಥರ ಖುಷಿ ಅಂತೆ, ಇನ್ನೊಬ್ರು ಕಷ್ಟಪಡ್ತಾ ಇದ್ರೆ, ಇನ್ನೊಬ್ರಿಗೆ ತೊಂದರೆ ಆಗ್ತಾ ಇದ್ರೆ ಈ ತರದ್ರಲ್ಲಿ ಒಂದು ಖುಷಿಯನ್ನ ಪಡ್ತಾ ಇದ್ನಂತೆ. ಹಾಗಾಗಿ ಅಲ್ಲಿಂದ ಈ ಒಂದು ಸ್ಯಾಡಿಸ್ಟ್ ಅನ್ನೋ ಪದ ಬರುತ್ತೆ. ಸೊ "Sadist People" ಹೇಗಿರ್ತಾರೆ, ಯಾರು ಅಂತ ನಾವು ನೋಡ್ಬೋದು. ಯಾರು ಬೇರೆ ಯಾರು ಇರಲ್ಲ, ಒಂದು ನಿಮ್ಮ ರಿಲೇಷನ್ ಅಲ್ಲಿ ಇರ್ತಾರೆ, ಇನ್ನೊಂದು ನಿಮ್ಮ ಅಕ್ಕ ಪಕ್ಕದ ಜೊತೆ ನೇಬರ್ಸ್ ಅಲ್ಲಿ ಇರ್ತಾರೆ, ಇಲ್ಲ ನೀವು ವರ್ಕ್ ಮಾಡೋಂಥ ಪ್ಲೇಸಲ್ಲಿ ಇರ್ತಾರೆ, ಇಲ್ಲ ನಿಮ್ಮ ಫ್ರೆಂಡ್ಸ್ ಅಲ್ಲಿ ಇರ್ತಾರೆ. ಇವರೇ ನಿಮ್ಮನ್ನು ಕಂಡ್ರೆ ಆಗದೆ ಇರುವಂತಹ ಸ್ಯಾಡಿಸ್ಟ್ಗಳು. ಹಾಗಾದ್ರೆ ಆ ಸ್ಯಾಡಿಸ್ಟ್ಗಳು ಹೇಗಿರ್ತಾರೆ, ಅವ್ರ ಗುಣಗಳು ಹೇಗಿರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಒಂದು, ಬರೀ ಅವರು ನಿಮ್ಮನ್ನೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅಂದ್ರೆ ನಿಮ್ಮ ನಡೆ ನುಡಿ, ನೀವು ಏನ್ ಮಾಡ್ತೀರಾ, ಎಲ್ಲಿರ್ತೀರಾ, ಹೇಗ್ ಬರ್ತೀರಾ, ಹೇಗ್ ಹೋಗ್ತೀರಾ, ಪ್ರತಿಯೊಂದನ್ನು ನಿಮ್ಮನ್ನ ಅಬ್ಸರ್ವ್ ಮಾಡ್ತಾರೆ. ಮತ್ತೆ ನಿಮ್ಮ ತಪ್ಪುಗಳನ್ನ ಹುಡ್ಕೋಕೆ ಟ್ರೈ ಮಾಡ್ತಿರ್ತಾರೆ. ತಪ್ಪುಗಳನ್ನು ಹುಡ್ಕೋಕೆ ಯಾಕೆ ಟ್ರೈ ಮಾಡ್ತಾ ಇದಾರೆ ಅಂದ್ರೆ ನಿಮ್ಮ ತಪ್ಪುಗಳನ್ನ ತಿದ್ದಕ್ಕಲ್ಲ, ಅದನ್ನ ಇನ್ನೊಂದು ಸಮಯ ಸಂದರ್ಭ ಸಿಕ್ಕಾಗ ಬಳಸ್ಕೊಂಡು ನಿಮ್ಮನ್ನ ವ್ಯಂಗ್ಯ ಮಾಡೋಕೆ ಅಥವಾ ನಿಮ್ಮನ್ನ ಬೇರೆಯವ್ರ ಮುಂದೆ ಕೆಳಮಟ್ಟದಲ್ಲಿ ತೋರ್ಸೋಕೆ ಆ ತಪ್ಪುಗಳನ್ನ ಅವ್ರು ಹುಡುಕ್ತಾ ಇರ್ತಾರೆ ಹೊರತು ನಿಮ್ಮ ತಪ್ಪುಗಳನ್ನ ತಿದ್ದಿ ನಿಮ್ಗೆ ಒಳ್ಳೇದ್ ಮಾಡಕ್ಕಂತವ್ರು ಆ ಕೆಲಸವನ್ನ ಮಾಡೋದಿಲ್ಲ. ಇನ್ನೊಂದು, ನಿಮ್ಮನ್ನ ನೋಡಿದಾಗ ಒಂದು ಫೇಕ್ ಸ್ಮೈಲ್ ಮಾಡ್ತಾರೆ. ಸೊ ಆದ್ರೆ ನಿಜವಾಗ್ಲೂ ಅವ್ರ ಮನ್ಸಿಂದ ಅವ್ರ ಇನ್ನರ್ ವಾಯ್ಸು ಆ ಥರ ಇರಲ್ಲ. ನಿಮ್ಮ ನೋಡಿದಾಗ ಅವ್ರು ಖುಷಿ ಆಗತ್ತೆ ಅಥವಾ ನಿಮ್ಮ ನೋಡಿದಾಗ ಅವರು ಸ್ಮೈಲ್ ಮಾಡ್ತಾರೆ ಅಂದರೆ ಅವ್ರ ಇನ್ನರ್ ವಾಯ್ಸಲ್ಲಿ ಬೇರೆನೇ ಇರುತ್ತೆ, ಬಟ್ ಫೇಕ್ ಸ್ಮೈಲ್ ಬರುತ್ತೆ. ಗೊತ್ತಾಗತ್ತೆ ನಮಗೆ ನ್ಯಾಚುರಲ್ ಸ್ಮೈಲ್ ಯಾವುದು, ಫೇಕ್ ಆಗಿ ನಮ್ಮನ್ನು ನೋಡಿ ಮಾಡುವಂಥ ಸ್ಮೈಲ್ ಯಾವುದು ಅಂತ. ಸುಮ್ಮನೆ ನಿಮ್ಮನ್ನ ನೋಡಿದಾಗ ಏನೋ ಒಂದು ಫೇಕ್ ಸ್ಮೈಲನ್ನು ಕೊಡ್ತಾ ಇರ್ತಾರೆ. ಅಲ್ಲಿ ಗೊತ್ತಾಗತ್ತೆ ಇವ್ರಿಗೆ ನಮ್ಮ ಬಗ್ಗೆ ಸ್ಯಾಡಿಸ್ಟ್ ಇದೆ, ಇವರು ನಮ್ಮನ್ನು ನೋಡಿದ್ರೆ ಇಷ್ಟ ಆಗಲ್ಲ ಇವ್ರಿಗೆ ಅಂತ. ಇನ್ನು ಏನಂದ್ರೆ ನಿಮ್ಮ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಅವ್ರಿಗೆ ತುಂಬ ಇಷ್ಟ ಇರುತ್ತೆ, ಬಟ್ ಯಾವತ್ತೂ ಬಂದು ಅವ್ರು ನಿಮ್ಮ ಹತ್ರ ಹೇಳಲ್ಲ. ಯಾಕಂದ್ರೆ ಅವ್ರಿಗೆ ಹೇಳ್ಬಿಟ್ರೆ ನೀವು ಎಲ್ಲಿ ಖುಷಿ ಪಡ್ತೀರೋ ಅಂತ ಅವ್ರಿಗೊಂದು ಇದಿರುತ್ತೆ, ಆ ಥರದ ಒಂದು ಮನಸ್ಥಿತಿ ಇರುತ್ತೆ. ಹಾಗಾಗಿ ಅವರು ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಕೂಡ ಹೇಳಲ್ಲ. ನಿಮ್ಮ ಒಳ್ಳೆಯ ಕೆಲಸಗಳ ಬಗ್ಗೆ ಅಂತೂ ಅವ್ರು ಯಾವತ್ತೂ ಹೇಳೋದೇ ಇಲ್ಲ. ಬರೀ ನಿಮ್ಮ ತಪ್ಪುಗಳನ್ನೇ ಹುಡುಕ್ತಾರೆ ಹೊರತು ನಿಮ್ಮ ಒಳ್ಳೆತನವನ್ನ ಅವ್ರು ಎಲ್ಲೂ ಹುಡುಕ್ಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಇದು Sadist People ಅಲ್ಲಿರುವಂತ ಒಂದು ಮೇಜರ್ ಪಾಯಿಂಟ್, ಒಂದು ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಮತ್ತೆ ಅವರು ನಿಮ್ಮನ್ನ ಇಷ್ಟಪಡೋ ರೀತಿಯಲ್ಲಿ ಆಕ್ಟ್ ಮಾಡ್ತಾರೆ, ಬಟ್ ನಿಜವಾಗ್ಲೂ ಅವ್ರು ನಿಮ್ಮನ್ನ ಇಷ್ಟಪಡ್ತಾ ಇರಲ್ಲ. ಬಟ್ ಅವರು ಹಿಂದೆ ಒಂದು ಮಾತಾಡ್ತಾರೆ, ಮುಂದೆ ಒಂದು ಮಾತಾಡ್ತಾರೆ. ಸೊ ಇದು Sadist People ಅಲ್ಲಿರುವಂತ ಗುಣಗಳು. ಮತ್ತೆ ಇನ್ನು ನಿಮ್ಮ ಕೆಲಸ ಇಷ್ಟ ಆಗಿರುತ್ತೆ, ಎಲ್ಲಿ ಹೇಳ್ಬಿಟ್ರೆ ನಾನು ಅವ್ರ ಮುಂದೆ ಸಣ್ಣವರಾಗ್ಬಿಡ್ತೀನೋ ಅನ್ನೋ ಒಂದು ಮನಸ್ಥಿತಿ ಅವ್ರಿಗಿರುತ್ತೆ. ಹಾಗಾಗಿ ನಿಮ್ಮ ಅವ್ರಿಗಿರುತ್ತೆ, ಹಾಗಾಗಿ ಅವ್ರು ನಿಮ್ಮ ಹತ್ರ ಹೇಳೋದಿಲ್ಲ. ಮತ್ತೆ ಯಾವಾಗ್ಲೂ ಅವ್ರು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇರ್ತಾರೆ. ನಿಮ್ಮಲ್ಲಿ ಎಷ್ಟೊಂದು ಪಾಸಿಟಿವ್ ಪಾಯಿಂಟ್ಸ್ ಇದ್ರೂ ಕೂಡ ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಅವ್ರು ಯೋಚನೆನೇ ಮಾಡಕ್ ಹೋಗಲ್ಲ. ಬರೀ ನೆಗೆಟಿವ್ ಥಾಟ್ ಅಲ್ಲೇ ನಿಮ್ಮನ್ನ ನೋಡ್ತಾ ಇರ್ತಾರೆ. ಅಂದ್ರೆ ನಿಮ್ಮನ್ನ ಪೋರ್ಟ್ರೇ ಮಾಡೋ ರೀತಿ ನೆಗೆಟಿವ್ ಆಗಿ ಇನ್ನೊಂದು ನಾಲ್ಕು ಜನಕ್ಕೆ ನಿಮ್ಮನ್ನ ಪೋರ್ಟ್ರೇ ಮಾಡೋ ತರ ಇರುತ್ತೆ. ಅದು Sadist Peopleಗಳ ಒಂದು ಕೆಲಸ. ಇನ್ನೊಂದೇನಂದ್ರೆ ಯಾವಾಗ್ಲೂ ನಾನೇ ಕರೆಕ್ಟು, ನಂದೇ ಸರಿ, ನಾನ್ ಮಾಡಿದ್ದೇ ಸರಿ, ನನ್ನಷ್ಟು ಬುದ್ಧಿವಂತರು ಯಾರೂ ಇಲ್ಲ ಅನ್ನೋ ಅಹಮ್ಮಲ್ಲಿ ಇರ್ತಾರೆ. ಸೊ ಅವರು ನಿಜವಾಗ್ಲೂ ಸ್ಯಾಡಿಸ್ಟು. ಯಾಕಂದ್ರೆ ತುಂಬಿದ ಕೊಡ ತುಳುಕಲ್ಲ, ಅಲ್ಪಜ್ಞಾನಿಗಳೇ ಆ ಥರ ಆಡೋದು. ಇನ್ನು ನಾವು ನೋಡ್ಬೋದು, ಸಮುದ್ರದಲ್ಲಿ ಎಷ್ಟು ನೀರಿರುತ್ತೆ ಅದು ಕುಡಿಯಕ್ಕೂ ಯೂಸ್ ಆಗಲ್ಲ, ಶಬ್ದ ಮಾಡ್ತಾನೆ ಇರುತ್ತೆ. ಹಾಗೆ ಕೆಟ್ಟ ಜನಗಳು, ಈ Sadist People ಏನಂದ್ರೆ ಬರೀ ಶಬ್ದ, ಬಟ್ ಉಪಯೋಗಕ್ಕೇನಿಲ್ಲ. ಅದೇ ಬಾವಿ ನೀರು ಒಂಚೂರು ಶಬ್ದ ಮಾಡಲ್ಲ, ಸಾವಿರಾರು ಜನಕ್ಕೆ ಕುಡಿಯೋಕೆ ನೀರು ಕೊಡುತ್ತೆ. ಈ ಪಾಂಡಿತ್ಯ ಇರೋರು, ಜ್ಞಾನ ಇರೋರು ಏನ್ ಮಾಡ್ತಾರೆ, ಅವ್ರು ಎಲ್ಲೂ ಕೂಡ ಶಬ್ದ ಮಾಡಲ್ಲ, ಸೈಲೆಂಟ್ ಆಗಿ ಅವ್ರವ್ರ ಕೆಲಸಗಳನ್ನ ಸಾಧಿಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಈ ತರದ ಒಂದು Sadist People ನಿಮ್ ಜೊತೆಗೆ ಇರ್ತಾರೆ, ನಮ್ಮೊಟ್ಟಿಗೆ ಇರ್ತಾರೆ, ನಮ್ಮ ಜೊತೆಗೆ ಇರ್ತಾರೆ. ಬಟ್ ನಮಗ್ ಗೊತ್ತಾಗಲ್ಲ. ಕೆಲವು ಸಲ ಗೊತ್ತಾದ್ರೂ ನಾವು ಅವ್ರಿಗೆ ರಿಯಾಕ್ಟ್ ಮಾಡಕ್ ಹೋಗ್ಬಾರ್ದು, ಸುಮ್ಮನೆ ಇರಬೇಕು. ನಾಟಕ ಯಾವುದು, ರಿಯಾಲಿಟಿ ಯಾವುದು ಅಂತ ಗೊತ್ತಿದ್ದೇ ಇರುತ್ತೆ. ಹಾಗಾಗಿ ಆದಷ್ಟು Sadist People ಇಂದ ಸ್ವಲ್ಪ ಅಂತರ ಕಾಯ್ದುಕೊಳ್ಳೋದೇ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಅವ್ರು ಯಾವತ್ತಿದ್ರೂ ಡೇಂಜರೇ ನಮ್ಮ ಲೈಫಲ್ಲಿ. ಸೊ ಯಾವಾಗ ಎಲ್ಲಿ ಹೆಂಗ್ ಬೇಕಾದ್ರೂ ಚುಚ್ಚಿಬಿಡ್ತಾರೆ. ಸೊ ಅಂಥವರಿಂದ ನಾವು ದೂರ ಇರಬೇಕು. ಈ ಥರದ ಒಂದು Sadist Peopleಗಳು ನಮ್ಮ ಸುತ್ತಮುತ್ತನೇ ಇರ್ತಾರೆ. ಅಂಥವರಿಂದ ನಾವು ದೂರ ಇರೋಣ, ಎಚ್ಚರದಿಂದ ಇರೋಣ. ದೂರ ಇರೋಕ್ಕಂತೂ ಆಗಲ್ಲ. ಫಾರ್ ಎಕ್ಸಾಂಪಲ್ ವರ್ಕಿಂಗ್ ಪ್ಲೇಸಲ್ಲಿ ಇದ್ರೂ ನಾವು ದೂರ ಇರೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ನಮ್ಮ ಫ್ಯಾಮಿಲಿಯಲ್ಲಿ ಇದ್ರೂ ನಾವು ದೂರ ಇರೋಕ್ಕಾಗಲ್ಲ.
ಇನ್ನು ಫ್ರೆಂಡ್ಸಲ್ಲೂ ಇರ್ತಾರೆ, ಎಲ್ಲ ಒಳ್ಳೆ ಫ್ರೆಂಡ್ಸ್ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕ್ಲೋಸ್ ಫ್ರೆಂಡ್ಸಲ್ಲೇ ನಮ್ಮನ್ನು ಕಂಡ್ರೆ ಒಂದಷ್ಟು ಸ್ಯಾಡಿಸ್ಟ್ ಬುದ್ಧಿಗಳು ಅವರಲ್ಲಿ ಇರುತ್ತೆ. ಅಂಥ ಫ್ರೆಂಡ್ಸ್ಗಳನ್ನು ಸುಮಾರು ಜನನ ನಾವು ನೋಡಿರ್ತೀವಿ. ಹಾಗಾಗಿ ಸ್ಯಾಡಿಸ್ಟ್ ಪೀಪಲಿಂದ ದೂರ ಇರೋಕ್ಕಾಗಲ್ಲ, ಬಟ್ ಎಚ್ಚರಿಕೆಯಿಂದ ಅಂತೂ ಖಂಡಿತ ಇರಬೇಕು. ಇದು ಸ್ಯಾಡಿಸ್ಟ್ ಪೀಪಲಲ್ಲಿ ಇರುವಂತಹ ಒಂದಷ್ಟು ಗುಣಗಳು. ಖಂಡಿತ ಇಷ್ಟ ಆಯಿತು ಅಂದ್ಕೊಳ್ತೀನಿ. ವಿಷಯ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಅಲ್ಲಿ.